ಡಂಬಳದ ಗ್ಯಾರಂಟಿ ಸಮಾವೇಶದಲ್ಲಿ ನೂರ ಎಪ್ಪತ್ತೈದು ಗೃಹಲಕ್ಷ್ಮಿ ಪಡೆಯದ ಫಲಾನುಭವಿಗಳ ಅರ್ಜಿ ಸಲ್ಲಿಕೆ. ಗೃಹಲಕ್ಷ್ಮಿ ಬಾರದೆ ಇದ್ದವರು ಡಿಸಿ ಅಥವಾ ತಹಶೀಲ್ದಾರರನ್ನು ಭೇಟಿಯಾದರೆ ಎರಡು ದಿನಗಳಲ್ಲಿ ಸರಿಪಡಿಸುತ್ತಾರೆ ಎಚ್ ಕೆ ಪಾಟೀಲ್ ಹೇಳಿಕೆ. ಮುಂಡರಗಿ ತಾಲೂಕಿನ ಡಂಬಳದ ಜಗದ್ಗುರು ತೋಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರ ನಡೆದ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳ ಸಮಾವೇಶದಲ್ಲಿ ಗೃಹಲಕ್ಷ್ಮಿ ಬಾರದಿ ಯೋಜನೆ ಪಡೆಯದೆ ಗೃಹಲಕ್ಷ್ಮಿ ಯೋಜನೆಗಾಗಿ ಸಮಾವೇಶದಲ್ಲಿ ಬಂದ ಮಹಿಳೆಯರ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬಂದಿತು. ಮುಂಡರಗಿ ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆಗಾಗಿ ಒಟ್ಟು ಇನ್ನೂರ ಎಪ್ಪತ್ತೈದು ಫಲಾನುಭವಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ಯಾರಂಟಿ ಫಲಾನುಭವಿಗಳ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಗದಗ ಜಿಲ್ಲಾ ಉಸ್ತುವಾರಿ ಮತ್ತು ಪ್ರವಾಸೋದ್ಯಮ ಕಾನೂನು ಮತ್ತು ಸಂಸದೀಯ ಸಚಿವರಾದ ಎಚ್ ಕೆ ಪಾಟೀಲರು, ನಮ್ಮ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಯಿಂದ ಒಂದು ಕೋಟಿ ಹತ್ತು ಲಕ್ಷ ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆ ತಂದಿದ್ದು, ಒಂದು ಕುಟುಂಬಕ್ಕೆ ಐದು ಗ್ಯಾರಂಟಿಗಳಿಂದ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಆದಾಯವನ್ನು ಹೆಚ್ಚಿಸುವ ಕೆಲಸವನ್ನು ಗ್ಯಾರಂಟಿ ಯೋಜನೆ ಮೂಲಕ ಕ್ರಾಂತಿಕಾರಿ ಮಾಡಿದ್ದು, ಆಡಳಿತ ದೃಷ್ಟಿಯಿಂದ ಎಲ್ಲರಿಗೂ ಸಮಯಕ್ಕೆ ಸರಿಯಾಗಿ ಯೋಜನೆಗಳನ್ನು ಮುಟ್ಟಿಸುವ ಕೆಲಸವನ್ನು ಸಿದ್ದರಾಮಯ್ಯನವರು ಹಾಗೂ ಡಿಕೆ ಶಿವಕುಮಾರ್ ಮತ್ತು ನಮ್ಮ ಸರ್ಕಾರ ಮಾಡಿದೆ. ಈಗಾಗಲೇ ಮುಂಡರಗಿಯಲ್ಲಿ ತೊಂಬತ್ತೇಳರಷ್ಟು ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರು ಪಡೆದಿದ್ದು, ಗೃಹಲಕ್ಷ್ಮಿ ಬಾರದೆ ಇದ್ದವರು ಜಿಲ್ಲಾಧಿಕಾರಿಗಳನ್ನು ಅಥವಾ ಸಂಬಂಧಪಟ್ಟ ತಹಶೀಲ್ದಾರ್ ಅವರನ್ನು ಭೇಟಿ ಮಾಡಿದರೆ ಎರಡು ಮೂರು ದಿನಗಳಲ್ಲಿ ಸರಿಪಡಿಸುತ್ತಾರೆ ಎಂದರು. ಹಾಗೆಯೇ ನುಡಿದಂತೆ ಸಿದ್ದರಾಮಯ್ಯನವರು ನಡೆದಿದ್ದಾರೆ. ರಾಜ್ಯದಲ್ಲಿ ಬದಲಾವಣೆ ಪರ್ವ ಪ್ರಾರಂಭವಾಗಿದೆ ಎಂದರು. ನಂತರ ಜಿಲ್ಲಾಧಿಕಾರಿಗಳಾದ ವೈಶಾಲಿ ಎಂ ಮಾತನಾಡಿ, ಗ್ಯಾರಂಟಿ ಯೋಜನೆಯಿಂದ ಮಹಿಳೆಯರು ಸಬಲರಾಗಿ ಕುಟುಂಬ ನಿರ್ವಹಣೆ ಮಾಡಲು ಸರ್ಕಾರಿಯಾಗಿದೆ. ಗೃಹಲಕ್ಷ್ಮಿ ಹಣವನ್ನು ನಂತರ ಜಿಲ್ಲಾಧಿಕಾರಿಗಳಾದ ವೈಶಾಲಿ ಎಂ ಮಾತನಾಡಿ, ಗ್ಯಾರಂಟಿ ಯೋಜನೆಯಿಂದ ಮಹಿಳೆಯರು ಸಬಲರಾಗಿ ಕುಟುಂಬ ನಿರ್ವಹಣೆ ಮಾಡಲು ಸಹಕಾರಿಯಾಗಿದೆ. ಗೃಹಲಕ್ಷ್ಮಿ ಹಣವನ್ನ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯಕ್ಕಾಗಿ ಬಳಕೆ ಮಾಡಿ ಎಂದರು. ನಂತರ ರೋಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಎಸ್ ಪಾಟೀಲ್ ಅವರು ಯೋಜನೆ ಕುರಿತು ಫಲಾನುಭವಿಗಳ ಅನಿಸಿಕೆ ಕೇಳಿದರು. ಈ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಬಾರದೇ ಇದ್ದ ಮಹಿಳೆಯರು ಎದ್ದು ನಮಗಿನ್ನೂ ಹಣ ಮುಟ್ಟಿಲ್ಲ ಎಂದು ವೇದಿಕೆ ಹತ್ತಿರ ಬಂದು ಕೇಳಿದರು. ಸ್ವಲ್ಪ ಸಮಯ ಗೊಂದಲ ಉಂಟಾಯಿತು. ನಂತರ ಅರ್ಜಿ ಸ್ವೀಕರಿಸುವ ಕೊಠಡಿಯಲ್ಲಿ ಅರ್ಜಿ ಸಲ್ಲಿಸಲು ತಿಳಿಸಿದರು. ಈ ಸಂದರ್ಭದಲ್ಲಿ ಒಟ್ಟು ಇನ್ನೂರ ಎಪ್ಪತ್ತೈದು ಫಲಾನುಭವಿಗಳು ಅರ್ಜಿ ಸಲ್ಲಿಸಿದ್ದು ಕಂಡುಬಂದಿತು. ಒಟ್ಟು ಮುಂಡರಗಿ ತಾಲೂಕಿನಲ್ಲಿ ಮೂವತ್ನಾಲ್ಕು ಸಾವಿರದ ಏಳುನೂರ ಇಪ್ಪತ್ಮೂರು ರೇಷನ್ ಕಾರ್ಡ್ ಹೊಂದಿದ್ದು, ಈ ಪೈಕಿ ಮೂವತ್ತೊಂದು ಸಾವಿರದ ನಾನ್ನೂರ ನಲವತ್ತೊಂದು ಜನರು ಗೃಹಲಕ್ಷ್ಮಿಗೆ ಅರ್ಜಿ ಸಲ್ಲಿಸಿದ್ದು, ಮೂವತ್ತೊಂದು ಸಾವಿರದ ನಾನ್ನೂರ ಹದಿನಾಲ್ಕು ಜನರು ಮಂಜೂರು ಪತ್ರ ಪಡೆದಿದ್ದು, ಇನ್ನು ಮೂರು ಸಾವಿರದ ಇನ್ನೂರ ಎಂಬತ್ತೆರಡು ಜನರು ಗೃಹಲಕ್ಷ್ಮಿ ಪಡೆಯದೆ ಉಳಿದಿದ್ದಾರೆ. ಈ ಪೈಕಿ ಡಂಬಳದಲ್ಲಿ ಜನವರಿಯಲ್ಲಿ ಅರ್ಜಿ ಸಲ್ಲಿಸಿದ ಇನ್ನೂರ ಎಪ್ಪತ್ತೈದು ಮಹಿಳೆಯರು ಗೃಹಲಕ್ಷ್ಮಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ.
ಪ್ರಶ್ನೆ ಮಾಡ್ತಾರೆ ಅಂತ ಕೆಳಗೆ ಬಂದ್ರೆ ಇವ್ರು ಯಾವ್ದು ಮಾಡೋದು?
ಏನು ಸರ್ಕಾರ ಈ ಭಾಗದ ಎಲ್ಲ ಬಡವರಿಗೆ ರೇ ಸ್ವಲ್ಪ ಸುಮ್ಮನೆ ಸುಮ್ಮನೆ ಕುಂದ್ರಿ. ಏ ಮರಿಯಪ್ಪ, ಏ ಮರಿಯಪ್ಪ, ಏ ಮರಿಯಪ್ಪ, ನೀವು ಬರ್ರಿ, ಕುಂದ್ರ ಬರ್ರಿ, ಬರ್ರಿ. ಯಾಕೆ ಇದು ಮಾಡ್ತೀರಿ? ಕುಂದಿರ್ತಾರ ಅವ್ರ. ನಡಿ ನಡಿ, ಕುಂದ್ರ ನಡಿ, ಕುಂದ್ರ ನಡ್ರಿ ಅಲ್ಲಿ. ರಾಜ್ಯದಲ್ಲಿ
ಹೇಳ್ರಿ ಹೇಳ್ರಿ,
ಕಾಂಗ್ರೆಸ್ ಪಕ್ಷದ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ
ಹೇಳ್ರಿ, ಏನಾತ್ರಿ?
ಏನಾಗೈತಿ ನಿಮ್ಗ?
ಆ ಅಕ್ಕಿದು ರೊಕ್ಕ ಬಂದಿಲ್ರಿ. ಈ
ಹಾ, ಮತ್ತೆ
ಏನು ಚುನಾವಣೆ ಸಂದರ್ಭದಲ್ಲಿ
ಯಾವ ರೊಕ್ಕನ ಇಲ್ರಿ.
ಅಲ್ಲ, ಬಂದಿಲ್ಲ ಅಂದ್ರೆ ನಿಮ್ಮ ಏನಾದ್ರು ಕಾಗದ ಪತ್ರಗಳನ್ನ ಸಮಸ್ಯೆಗಳು ಇರ್ತಾವಲ್ಲ,
ಜನರಿಗೆ
ಕೊಟ್ಟೇವ್ರಿ ಅಲ್ಲಿ ಈಗ.
ಅಲ್ಲಿ ಇವತ್ತು ಕೊಟ್ಟಿರಿ, ಮೊದ್ಲಿಂದ ನಿಮ್ಮ ಆಧಾರ್ ಕಾರ್ಡ್,
ನಾವೇನು ಭರವಸೆಯನ್ನು ಕೊಟ್ಟಿದ್ವಿ,
ಎಲ್ಲ ಮಾಡೀವ್ರಿ.
ರೇಷನ್ ಕಾರ್ಡು
ಹ್ಞೂ, ಬಂದತ್ರಿ.
ಬಂದವಲ್ಲ, ಅವ್ನ ಲಿಂಕ್ ಮಾಡಿಸಿಲ್ಲ.
ಆ ಭರವಸೆಯನ್ನ
ಅದಾವ್ರಿ, ಎಲ್ಲ ಮಾಡ್ಸೀವಿ.
ಈಗ ಸಂಬಂಧಪಟ್ಟ ಇಲಾಖೆ ಹತ್ರ ಹೋಗಿ
ಎಲ್ಲ ಮಾಡಿಸಿದ್ರೆ ಬಂದಿಲ್ಲನ್ರಿ?
ಹಾಂ.
ಕೇವಲ ಎರಡೂವರೆ ಮೂರು ತಿಂಗಳಲ್ಲಿ
ಬಂದಿಲ್ಲ ಅಂತಂತಂದ್ರ ಪಡಿತರ ಚೀಟಿ ತಗೊಂಡು ಹೋಗ್ಬೇಕು.
ಹ್ಞೂ.
ಎರಡ್ ಸಾವಿರ ರೂಪಾಯಿ ಬಂದಿಲ್ಲ ಅಂದ್ರ ನಿಮ್ಗೆ ಕೆ ವೈ ಸಿ.
ಈಡೇರಿಸಿ
ಬಂದೇ ಇಲ್ರಿ, ಮೂರು ಬಂದಿಲ್ಲ. ಎಲ್ಲಾರು ಐವತ್ತು ಮಂದಿ ಬಂದೀವಿ. ಎಷ್ಟು ರೂಪಾಯಿ ಮಾಡಿ ಮುಟ್ಬೇಕಂದ್ರಿ ನಾವು?
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ.
ನಾವು ಆಲವ ಕಲ್ಕೇರಿ, ಆಲವ ಕಲ್ಕೇರಿ ಅಲ್ರಿ, ಆಲವ ಪಾಟೀಲ್, ಹಳ್ಳಿಕೇರಿ.
ಅಲ್ಲ, ಊರು, ಆ ಊರ ಹೆಸರು ಹೇಳ್ರಿ. ಹಳ್ಳಿಕೇರಿ ಗ್ರಾಮದ ಹಾಲ. ಹಾ, ಹೇಳ್ರಿ, ಹೇಳ್ತೀನಿ, ಅದನ್ನ ಹೇಳ್ತೀನಿ ಮೇಡಮ್. ಬರ್ರಿ, ವೇದಿಕೆಗೆ ಹತ್ರ ಬರ್ರಿ, ಇಲ್ಲಿ ಬರ್ರಿ ಮೇಡಮ್, ಬರ್ರಿ. ದಯವಿಟ್ಟು ನಿಮಗೆ ಏನು ಸಮಸ್ಯೆ ಆಗ್ಯದ ಅದಕ್ಕಾಗಿನೇ ಐದು ಆ ಬಾಗೆ ಆ ಸಮಸ್ಯೆಯನ್ನ ಅಲ್ಲಿ ಹೇಳಿದ್ರ ಸಂಬಂಧಪಟ್ಟಂತ ಅಧಿಕಾರಿಗಳದಾರಲ್ಲಿ, ಅವರು ನಿಮ್ಗೆ ಏನ್ ತೊಂದರೆ ಆಗ್ಯದ ಅದನ್ನ ಸರಿಪಡಿಸ್ಕೊಡ್ತಾರ. ಈಗ ನಿಮಗಾಗಿನೇ ನಿಮ್ಮ ಹಿಂಭಾಗದಲ್ಲಿ ಐದು ಮಳಿಗೆಗಳದಾವೆ. ನೀವು ಆ ಕಡೆ ಹೊಳ್ಳಿ ನೋಡಿದ್ರೆ ಕಾಣಿಸ್ತದ. ಒಂದನೇದು ಅನ್ನ ಭಾಗ್ಯ ಯೋಜನೆ ಅಂತಿದೆ. ಆ ಅನ್ನ ಭಾಗ್ಯ ಯೋಜನೆ ಒಳಗಡೆ ಯಾರಿಗೆ ಅಕ್ಕಿ ಸರಿಯಾಗಿ ಬರ್ತಾ ಇಲ್ಲ,
ಬಂದಿಲ್ಲನ್ರಿ? ಕೇಳ್ರಿ ಕೇಳ್ರಿ.
ಅರ್ಧ ಗಂಟೆ ನಂತರ ನಿಮಗೆ ಮಾತಾಡ್ಲಿಕ್ಕೆ ಕೊಡ್ತಿದೀವಿ.
ಒಟ್ಟ ಬಂದಿಲ್ಲನ್ರಿ?
ಇವರೆಲ್ಲ ಈಗ
ಬಂದಿಲ್ರಿ.
ಪ್ರಾರಂಭದಲ್ಲಿ.
ಆಯ್ತು, ಕುಂದ್ರಿ ಯವ್ವ, ನಿಮ್ ತಲೆಗೆ ಬಂದಿರಿ, ಕುಂದ್ರಿ. ಇಲ್ಲಿ ಬಾಯ್. ಪ್ರಾರಂಭದಲ್ಲಿ ಲಿಂಗೈಕ್ಯ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನ ನನ್ನ ಹೃದಯ ಮಂದಿರದ
ನಿಮ್ಮ ಕೈಗೆ ಮುಟ್ಟಿರ್ತಕ್ಕಂಥದ್ದು. ಯಾವಾಗ ಇತ್ತು ಸ್ವಾತಂತ್ರ್ಯ ಬಂದ ನಂತರ ನೇರವಾಗಿ ನಿಮ್ಮ ಮನೆಗೆ, ನಿಮ್ಮ ಮನೆಯವ್ರಿಗೂ ಗೊತ್ತಾಗೋದಿಲ್ಲ, ನಿಮ್ಗೆ ಅಷ್ಟೇ ಗೊತ್ತಾಗಿರುತ್ತೆ. ಹಣ ಬಂದು ಮುಟ್ಟಿರ್ತೈತೆ ನಿಮಗೆ. ಒಮ್ಮೊಮ್ಮೆ ಕುಂತಿರ್ತೇವಲ್ಲ ಗಂಡ್ಮಕ್ಳು, ಹೆಂಗಪ್ಪ ಗೃಹಲಕ್ಷ್ಮಿ ಅದೆಲ್ಲ ಬರೋಬ್ಬರಿ ಬರುತ್ತೆ, ನಮ್ದು ಯಾಕೆ ಬಂದಂಗಿಲ್ಲ ರೀ, ಹೇಳೇ ಇಲ್ಲ ನಮ್ಗೆ ಮನ್ಯಾಗ ಅಂತ. ಬಂದೈತಿ, ಆದ್ರೆ ನಿನಗೆ ಹೇಳಿರಂಗಿಲ್ಲ ಅವನು ಅಷ್ಟೇ. ಎಲ್ಲರ ಪಾಯಿಂಟ್ ಜೀರೋ ಒನ್ ಸಾವಿರಕ್ಕೆ ಒಬ್ಬ ಎಲ್ಲರ ಉಳಿದಿತ್ತು ಅಂದ್ರೆ ಅಂಥವ್ರು ಜಿಲ್ಲಾಧಿಕಾರಿಗಳ ಹತ್ರ ಹೋದ್ರೆ, ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋದ್ರೆ, ತಹಶೀಲ್ದಾರ್ ಹತ್ರ ಹೋದ್ರೆ ಎರಡು ದಿವಸದಾಗ ನಿಮ್ಗೆ ಅದು ಬಂದು ಮುಟ್ಟಿ ಮುಂದೆ ಅನಾನುಕೂಲ ಆಗದಂಗೆ ನೋಡುವ ವ್ಯವಸ್ಥೆ ಮಾಡಿದ್ವಿ.
ಹಣ ವರ್ಗಾವಣೆ ಮಾಡುವಂತಹ ಒಂದು ಸ್ಕೀಮು. ಅದು ನೀವು ಮಕ್ಕಳ ಎಜುಕೇಶನ್ಗಾಗಿರ್ಲಿ ಅಥವಾ ಕುಟುಂಬದ ನಿರ್ವಹಣೆಗಾಗ್ಲಿ ಅದನ್ನ ಬಳಸ್ಕೊಳ್ಬೇಕಾದಂತ ಒಂದು ಉತ್ತಮವಾದ ಸ್ಕೀಮ್ ಆಗಿದೆ. ಇನ್ನೊಂದು ಶಕ್ತಿ ಯೋಜನೆ. ಇಲ್ಲ ನೋಡಿ, ನಮ್ಗೆ ಇದೊಂದು ಗಮನಿಸಬೇಕಾಗಿದ್ದು, ಶಕ್ತಿ ಯೋಜನೆಯನ್ನ ಎಷ್ಟೊಂದು ಚೆನ್ನಾಗಿ ಮಹಿಳೆಯರು ಬಳಸ್ಕೊಂಡಿದ್ದಾರೆ ಅನ್ನೋದಕ್ಕೆ ನಮ್ಮಲ್ಲಿ ಇರೋದು ಜನಸಂಖ್ಯೆ ಹನ್ನೆರಡು ಲಕ್ಷ ಜನಸಂಖ್ಯೆ ಇದೆ, ಆರು ಲಕ್ಷದಷ್ಟು ಮಹಿಳೆಯರಿದ್ದೀರ. ಆದ್ರೆ ಬಸ್ಸಲ್ಲಿ ಓಡಾಡಿರೋದು ಮೂರು ಕೋಟಿ ಎಪ್ಪತ್ತೆಂಟು ಲಕ್ಷ. ಎಷ್ಟು ಬಾರಿ ಸುತ್ತಿರ್ಬೋದು ನೋಡಿ ನೀವು, ಅಂದ್ರೆ ಎಷ್ಟು ಬಾರಿ ಒಂದು ಸೌಲಭ್ಯವನ್ನ ಅಂದ್ರೆ ಬಳಸ್ಕೊಂಡಿರ್ಬೋದು ಅಂತ ನೋಡಿ. ಅಷ್ಟ್ರ ಮಟ್ಟಿಗೆ ಯಶಸ್ವಿ ಆಗಿರುವಂತಹ ಒಂದು ಯೋಜನೆ. ಯಾಕೆಂದ್ರೆ ಪುರುಷರು ಇವತ್ತು ಬೈಕೊಳ್ತಾ ಇದ್ದಾರೆ, ಬಸ್ಸಲ್ಲಿ ಸೀಟ್ ಸಿಗ್ತಾ ಇಲ್ಲ ನಮ್ಗೆ, ಯಾವ ಬಸ್ಸಿಗೆ ಹೋದ್ರೂ ಕೂಡ ಮಹಿಳೆಯರಿದ್ದಾರೆ ಅಂತ ಹೇಳಿ. ಅಷ್ಟು ಮಟ್ಟಿಗೆ ನೀವು ಈ ಸ್ಕೀಮನ್ನ ಅಷ್ಟು ಚೆನ್ನಾಗಿ ಉಪಯುಕ್ತ ಆಗಿದೆ. ಮನೆಯಿಂದ ಮಹಿಳೆ ಇವತ್ತು ಸುಮಾರು ದೇವಸ್ಥಾನಗಳಿಗೆ, ಬೇರೆ ಬೇರೆ ಕ್ಷೇತ್ರಗಳಿಗೆ, ಆ, ಸಂಬಂಧಿಕರ ಮನೆಗೆ ಹೋಗ್ಲಿಕ್ಕೆ ಅವಕಾಶ ಆಗಿರುವಂತಹ ಒಂದು ಉತ್ತಮವಾದ ಒಂದು ಯೋಜನೆ ಇದು. ನೆಕ್ಸ್ಟ್ ಇದಾದ ನಂತರ.
ಅವರೆಲ್ಲರಿಗೂ ಕೂಡ ಇವತ್ತು ಇಲ್ಲಿ ಆಹ್ವಾನ ಮಾಡಿದ್ದೇವೆ. ಅದಕ್ಕೆ ದಯಮಾಡಿ ಎಲ್ಲ ತಾಯಂದ್ರು ಸುಮ್ಮನೆ ಇರ್ಬೇಕು. ನಿಮ್ಗೆ ಯಾರಿಗೆ ಬಂದಿಲ್ಲ ಅವನ್ನ ಸರಿ ಮಾಡ್ಲಿಕ್ಕೆ ಬಂದೀವಿ ಇಲ್ಲೇ. ಬರೇ ತಗೊಂಡವ್ರಿಂದ ಅಷ್ಟ ನೋಡಕ್ ಬಂದಿಲ್ಲ, ಅದು ತಿಳ್ಕೊರಿ. ಸ್ವಲ್ಪ ಸಮಾಧಾನ ಇರ್ಲಿ. ನಿಮಗೆ ಏನೇನು ಯಾರಿಗೆ ಇನ್ನ ತಲುಪಿಲ್ಲ ಅದನ್ನ ಮುಟ್ಟಿಸುವಂತ ಜವಾಬ್ದಾರಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ನಮಗೆ ಇದೆ ಅನ್ನೋ ಮಾತು ಕೂಡ ನೀವೆಲ್ಲ ತಿಳ್ಕೊಳ್ಬೇಕಾಗತ್ತೆ. ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಅಹೋರಾತ್ರಿ ಪ್ರಯತ್ನ ಮಾಡಿ ಇವತ್ತು ಶೇಕಡ ತೊಂಬತ್ತೊಂಬತ್ತರಷ್ಟು ಫಲಾನುಭವಿಗಳಿಗೆ ಈ ಯೋಜನೆ ಮುಟ್ಟುವಲ್ಲಿ ತಮ್ಮೆಲ್ಲ ಸಹಪಾಠಿಗಳನ್ನ ತೆಗೆದುಕೊಂಡು ಅವರೇ.